ಸರಿ ಸರ್. ಸರಿ ಸರ್. ಸರಿ ಸರ್. ಬರ್ಲಾ?
ಸರ್ ಹೊಸಬ್ರೆ ಸರ್. ಆ್ಯಕ್ಚುಲಿ ಮೇಜರ್ ನಿಮಗೆ ಮುನ್ನೂರು ಸಿನಿಮಾ ಪ್ರೊಡಕ್ಷನ್ ಆಗುತ್ತೆ, ಇಪ್ಪತ್ತು ಸಿನಿಮಾ ಸ್ಟಾರ್ ಕ್ಯಾಸ್ಟ್ ಸಿನಿಮಾಗಳಿರುತ್ತೆ, ಇನ್ನು ಇನ್ನೂರ ಎಂಬತ್ತು ಸಿನಿಮಾ ಯಾರು ಸರ್? ಹೊಸಬ್ರೇ ಇಂಡಸ್ಟ್ರಿನ ಕಾಪಾಡ್ತಿರೋದು, ಥಿಯೇಟ್ರ್ಗಳನ್ನ ಕಾಪಾಡ್ತಿರೋದು, ಕಾಪಾಡಬೇಕು.
ಅಲ್ಲ, ಕಾಪಾಡಬೇಕು ಕೂಡ.
ಹೀರೋಗಳು ಇದ್ರೇ ಸರ್ ಪ್ರೊಡಕ್ಷನ್ ಹೌಸ್ಗಳು ಉಳ್ಕೊಳುತ್ತೆ, ಪ್ರೊಡಕ್ಷನ್ ಹೌಸ್ಗಳು ಇದ್ರೇ ಹೀರೋಗಳು ಉಳ್ಕೊಳುತ್ತೆ. ಇದ್ರ ಮಧ್ಯೆ ಡೈರೆಕ್ಟರ್ ಒಳ್ಳೆ ಕಂಟೆಂಟ್ ಮತ್ತು ಕಮರ್ಷಿಯಾಲಿಟಿ ಕಂಟೆಂಟ್ ಜೊತೆ ಬರಬೇಕು sir. High entertainment, brain entertainment, heart entertainment, ಆಮೇಲೆ ಸಬ್ಕಾನ್ಷಿಯಸ್ ಎಂಟರ್ಟೈನ್ಮೆಂಟ್, ಈ ನಾಲ್ಕಿದೆ ಸರ್. ಆ್ಯಕ್ಚುಲಿ ನಾಲ್ಕು ಪ್ಯಾಟರ್ನಲ್ಲಿ ಸಿನಿಮಾ ಕನೆಕ್ಟ್ ಆಗುತ್ತೆ. ಹೈ ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆ ಆಡಂಬರ, ಕಂಟೆಂಟೇ ಚೆನ್ನಾಗಿ ಮಾಡಿದ್ದೀವಿ ಅನ್ನೋ ಧೈರ್ಯ ಇದೆ. ಹಾಗಾಗಿ ಅಂದರೆ ರಿಸಲ್ಟ್ ನೋಡಿದ್ರೆ ಭಯ ಏನಾಗ್ಬೋದು ಅನ್ನೋದು ಅನ್ನೋದು ಬಿಟ್ಟರೆ, ಬಟ್ ಸಿನಿಮಾ ನೋಡಿದಾಗ ಓಕೆ let's go, ಅದು ಎಮೋಷನ್ ಜೊತೆಗೆ ಸಬ್ಕಾನ್ಷಿಯಸ್ ಕನೆಕ್ಟ್ ಆದ ಅದು ನಮ್ಮತನ ಶುರುವಾಗುತ್ತೆ. ಸೊ ನಾವು ಈ ಮೂರು ಹೋಗದಲ್ಲಿ ಮೇಜರಿ ನಮಗೆ ಕನೆಕ್ಟ್ ಆಗ್ಬೇಕು ಸರ್. ನಮಗೆ ಕನೆಕ್ಟ್ ಆಗಿಲ್ಲ ಸಿನಿಮಾ ಹೋಗಲ್ಲ. ಥಿಯೇಟ್ರಲ್ಲಿ ಆಡಿಯನ್ಸ್ನ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅವ್ರಿಗೆ ಅವ್ರ ಲೈಫಲ್ಲಿ ಆಗಿರೋ ನೋವುಗಳು ಅವ್ರಿಗೆ ಗೊತ್ತಾಗಬೇಕು ಅನ್ನೋದಷ್ಟೇ ಕೊನೆಯ ಪಾಯಿಂಟ್ ಸರ್.
ಫಸ್ಟ್ ಡೇ ಇಂದಲೇ ಹೌಸ್ಫುಲ್ ಆಗಬೇಕು, ಏನು ಮಾಡ್ತೀರಿ?
ಅದು ನೀವೇ ಮಾಡ್ಬೇಕು ಸರ್. ದುಡ್ಡು ಕೊಟ್ಟು ಕೆಲ್ಸಕ್ಕೆ ದುಡ್ಡಿಲ್ಲ,
ಅಲ್ಲ, ದುಡ್ಡು ದುಡ್ಡು ಕ್ವಾಟ್ರು ಬಿರಿಯಾನಿ ಅದಿಲ್ಲ.
ಅದಿಲ್ಲ, ಎಲೆಕ್ಷನ್ ಮುಗ್ದೋಯ್ತು sir. Actually super excitement actually ಏನು ಅಂದರೆ ತುಂಬ ಚಾಲೆಂಜಿಂಗ್ ಇದೆ, ನಿಮಗೆ ವಾವ್ ಫ್ಯಾಕ್ಟರ್ಸ್ ತುಂಬ ಸಿಗುತ್ತೆ. ನಿಮ್ಗೇನು ಅಂದರೆ ಹೊಸಬ್ರು ಒಂದು ಸರ್ಪ್ರೈಸಿಂಗ್ ಕೊಡ್ತಾರೆ ನಿಮಗೆ, ಆ ಸರ್ಪ್ರೈಸಿಂಗ್ ನಿಮಗೆ ಮಜಾ ಅನಿಸುತ್ತೆ. ಮೊನೋಟನಸ್ ಅನ್ನೋದು ಇರಲ್ಲ ಸರ್, ಅದೊಂದು ಮಾತ್ರ
ಸಿನಿಮಾ ಇಂಡಸ್ಟ್ರಿಗೆ ಒಂದು ನಾಲ್ಕು ಪ್ರತಿಭೆಗಳನ್ನು ಧಾರಾಳವಾಗಿ ಮತ್ತು ಭಾಳ ಅಂದರು ಭಾಳ ಪ್ರೀತಿಯಿಂದ ಅಷ್ಟೇ ಕಮಿಟೆಡ್ ಆಗಿ ಕೊಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ.
ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್, ಇದಕ್ಕೆ ನನಗೆ ಖುಷಿ ಇದೆ. ಯೂಶಲಿ ನಾನು ಹಿಂದೆ ಲೂಸ್ಗಳು ಸಿನಿಮಾ ಮಾಡಿದಾಗ ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ ಇದೆ, ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ ಅವರು ಹೊಸಬ್ರನ್ನ ಇಂಟ್ರೊಡ್ಯೂಸ್ ಮಾಡಿದೆ ಫಸ್ಟ್ ಟೈಮ್ ಎಲ್ರಿಗೂ. Because ಅದರಿಂದ ಒಂದು ಒಂದು ಇಪ್ಪತ್ತೈದು ಜನ ಇಂಡಸ್ಟ್ರಿ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ರೆ ಅದು ನನಗೊಂದು ಖುಷಿ, ಇಂಟರ್ನಲ್ ಖುಷಿ. ಸೊ ಈ ಸಿನಿಮಾಯಿಂದ ಇಷ್ಟು ಜನ ಆ್ಯಕ್ಟ್ರುಗಳು ಬರ್ತಿದ್ದಾರೆ, because ಇಷ್ಟು ಜನ ಆ್ಯಕ್ಟ್ರುಗಳು ಹೊರಗಡೆ ಬರ್ತಿದ್ದಾರೆ. ಇದೆಲ್ಲದಕ್ಕೂ ಮೀರಿ ಇದು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಬಿಟ್ಟಿದ್ದಕ್ಕೆ ಮಾಡೋಕ್ಕಾಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಗ್ತಿಲ್ಲ. ಇದು thanks to ಪ್ರೊಡ್ಯೂಸರ್ಸಿಗೆ ಹೋಗಬೇಕು ಸರ್.
ದೊಡ್ಡ ಬಜೆಟಾ?
ದೊಡ್ಡ ಬಜೆಟ್ ಸರ್, ದೊಡ್ಡ ಬಜೆಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಸಿನಿಮಾಗೆ ಏನು ಬೇಕು ಆ ಬಜೆಟ್ ಸರ್. ಸಿನಿಮಾದ ದೊಡ್ಡ ಬಜೆಟ್ ಚಿಕ್ಕ ಬಜೆಟ್ ಅಂತಿಲ್ಲ. ಕೋಟಿ ರೂಪಾಯಿ ಸಿನಿಮಾಗೂ ನೂರು ರೂಪಾಯಿ ಕೊಡ್ತಾನೆ, ನೂರು ಕೋಟಿ ರೂಪಾಯಿ ಸಿನಿಮಾಗೂ ನೂರು ರೂಪಾಯಿ ಕೊಡ್ತಾನೆ. ಅದ್ರಲ್ಲಿ ಬಜೆಟ್ ಇಲ್ಲ, ನಮ್ಮ ನಮ್ಮ ಕಂಟೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಸೊ ಹಂಗಾಗಿ ಪ್ರೊಡ್ಯೂಸರ್ಗೆ ಈ ಮುಖಾಂತರ ನಾನು thanks ಹೇಳಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಆ್ಯಕ್ಟ್ರಿಗೆ, ಆಮೇಲೆ ಮೇಜರ್ಲಿ ಸರ್ ಆ್ಯಕ್ಚುಲಿ ಆ್ಯಕ್ಟ್ರಿಗೆ ಆ್ಯಕ್ಟ್ರುಗಳು ಇಂಡಸ್ಟ್ರಿಗೆ ತುಂಬ ಬೇಕು ಸರ್. ಅಂದರೆ ಥಿಯೇಟ್ರಿಗೆ ಬರುವಂಥ ಪುಲ್ ಆಗೋ ಆ್ಯಕ್ಟರ್ಸ್ ಬೇಕು, ಅವ್ರು ನಮ್ಮಲ್ಲಿ ತುಂಬ ಕಮ್ಮಿ ಇದ್ದಾರೆ ಸರ್. ಆ ದೆಸೆಯಲ್ಲಿ ಹೀರೋಗಳು ವರ್ಕ್ ಮಾಡ್ಬೇಕು ಸರ್, ಮತ್ತು ಡೈರೆಕ್ಟರ್ಗಳು, ಮತ್ತು ಪ್ರೊಡಕ್ಷನ್ ಟೀಮ್, ಡಿಸ್ಟ್ರಿಬ್ಯೂಷನ್ ಟೀಮ್.
ಹೀರೋಗಳು ಹೀರೋಗಳು ಬೇಕಾದಕ್ಕಿಂತ ಜಾಸ್ತಿ ವರ್ಕ್ ಮಾಡ್ತಾವ್ರೆ ಅಲ್ಲ, ಈಗ ಗೊತ್ತಾಗ್ತಾ ಇದೆಯಾ?
ಯಾವ ವಿಚಾರದಲ್ಲಿ ಸರ್? ಸೊ ಆಮೇಲೆ ಹೀರೋಗಳು ಇದ್ರೇ ಸರ್ ಪ್ರೊಡಕ್ಷನ್ ಹೌಸ್ಗಳು ಉಳ್ಕೊಳುತ್ತೆ, ಪ್ರೊಡಕ್ಷನ್ ಹೌಸ್ಗಳು ಇದ್ರೇ ಹೀರೋಗಳು ಉಳ್ಕೊಳುತ್ತೆ. ಇದ್ರ ಮಧ್ಯೆ ಡೈರೆಕ್ಟರ್ ಒಳ್ಳೆ ಕಂಟೆಂಟ್ ಮತ್ತು ಕಮರ್ಷಿಯಾಲಿಟಿ ಕಂಟೆಂಟ್ ಜೊತೆ ಬರ್ಬೇಕು ಸರ್.
ಸಿನಿಮಾಕ್ಕೆ ಹೊರತಾದಂಥ ಎಲಿಮೆಂಟ್ಸ್ಗಳು ಇವತ್ತು ವರ್ಕ್ ಮಾಡ್ತಾ ಇವೆ, ಸುದ್ದಿ ಮಾಡ್ತಾ ಇದೆ.
Yes sir, yes sir,
ಮನೆಯಲ್ಲಿರಬೇಕಾದವರು ಜೈಲಿಗೆ ಹೋಗ್ತಾ ಇದ್ದಾರೆ.
yes sir,
ಈ ಥರದ್ದೆಲ್ಲ ಹಿನ್ನೆಲೆಯಲ್ಲಿ ನಿಮ್ಮ ಸಿನಿಮಾ ಈಗ ಬಿಡುಗಡೆಗೆ ನಿಂತಿದೆ, ಏನು ಅನಿಸ್ತಾ ಇದೆ?
yes sir. ಖಂಡಿತ ಭಯ ಇದೆ. ಭಯದಕ್ಕಿಂತ ಅಂದರೆ ಒಳಗಡೆ ಭಯ ಇದೆ, ಬಟ್ ಏನಂದರೆ ಕಂಟೆಂಟೇ ಚೆನ್ನಾಗಿ ಮಾಡಿದ್ದೀವಿ ಅನ್ನೋ ಧೈರ್ಯ ಇದೆ. ಹಾಗಾಗಿ ಅಂದರೆ ರಿಸಲ್ಟ್ ನೋಡಿದ್ರೆ ಭಯ ಏನಾಗ್ಬೋದು ಅನ್ನೋದು ಅನ್ನೋದು ಬಿಟ್ಟರೆ, ಬಟ್ ಸಿನಿಮಾ ನೋಡಿದಾಗ ಓಕೆ let's go. Audience ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಸಾವಿರ ಎಕ್ಸಾಂಪಲ್ ಇದೆ. ನೀವು ಇಪ್ಪತ್ತೈದು ವರ್ಷದಿಂದ ನೋಡಿದ್ದೀರಾ,
ಅಲ್ಲ, ಹೊಸಬರಿಗಿಂದಲೇ ಈ ಕನ್ನಡ ಇಂಡಸ್ಟ್ರಿ ಉಳಿಬೇಕು
ಉಳಿಬೇಕು. ಸೊ ಹಂಗಾಗಿ ಆಮೇಲೆ ಫೋ ಸರ್ ಹೊಸಬ್ರೆ ಸರ್ ಆ್ಯಕ್ಚುಲಿ ಮೇಜರ್ ನಿಮಗೆ ಮುನ್ನೂರು ಸಿನಿಮಾ ಪ್ರೊಡಕ್ಷನ್ ಆಗುತ್ತೆ, ಇಪ್ಪತ್ತು ಸಿನಿಮಾ ಸ್ಟಾರ್ ಕ್ಯಾಸ್ಟ್ ಸಿನಿಮಾಗಳಿರುತ್ತೆ, ಇನ್ನು ಇನ್ನೂರ ಎಂಬತ್ತು ಸಿನಿಮಾ ಯಾರು ಸರ್? ಹೊಸಬ್ರೆ ಇಂಡಸ್ಟ್ರಿನ ಕಾಪಾಡ್ತಿರೋದು, ಥಿಯೇಟ್ರ್ಗಳನ್ನ ಕಾಪಾಡ್ತಿರೋದು, ಕಾಪಾಡಬೇಕು.
ಅಲ್ಲ, ಕಾಪಾಡಬೇಕು ಕೂಡ.
ಆಮೇಲೆ ಎಲ್ಲರೂ ಏನು ಹೇಳ್ತಾರೆ ಆ್ಯಕ್ಚುಲಿ ಬರೀ ಹೀರೋಗಳನ್ನ ಫೋಕಸ್ ಮಾಡ್ತಿದ್ದಾರೆ ಸರ್. ಆ್ಯಕ್ಚುಲಿ ನಾನೇನು ನಾನೇನು ಹೇಳ್ತೀನಿ, ಮೊನ್ನೆ ಥಿಯೇಟ್ರದ್ದು ಮುಚ್ಚೋ ಪರಿಸ್ಥಿತಿ ಅಂತ ಸುಮ್ಮನೆ ಒಂದು ರೌಂಡು ಮಾತಾಡಿದಾಗ ಸರ್ ಆ್ಯಕ್ಚುಲಿ ಅದು ಹೀರೋಗಳು ಪಾಪ ಅವ್ರಿಗೆ ಟಫ್ ಇದೆ ಸಿನಿಮಾ ಮಾಡೋದು, ಯಾಕಂದರೆ ಕ್ವಾಲಿಟಿ ಕೊಡಬೇಕು, ಟೈಮ್ ತೊಗೊಳ್ತಾರೆ. ಆದರೆ ನಾವೇನು ಮಾಡ್ತಾ ಇದೀವಿ, ಈ ಇನ್ನೂರ ಎಂಬತ್ತು ಸಿನಿಮಾ ಮಾಡ್ತಿದ್ದೀವಲ್ಲ ಹೊಸಬ್ರನ್ನ ಇಟ್ಕೊಂಡು, ನಾವೇನು ಮಾಡ್ತಿದ್ದೀವಿ? ನಮ್ಮ ಮೇಲೆ ನಾನು ಕ್ವಶನ್ ಹಾಕೊಳಕ್ಕೆ ಟ್ರೈ ಮಾಡ್ತೀವಿ. ನಾವು ಬೆಸ್ಟ್ ಕ್ವಾಲಿಟಿ ಕಂಟೆಂಟ್ನ ನಾವು ಮಾಡ್ತಾ ಇಲ್ಲ, ನಾನು ಮಾಡ್ತಿಲ್ಲ ಅಂತ ಹೇಳಕ್ಕೆ ನಾನು ಟ್ರೈ ಮಾಡ್ತೀನಿ ಸರ್. ಸರ್ ಆ್ಯಕ್ಚುಲಿ ಎಲ್ಲ ಕಡೆ ಇನ್ನೊಂದು ಇದೆ ಸರ್. ಆ್ಯಕ್ಚುಲಿ ನಾನು ರೆಗ್ಯುಲರಾಗಿ ಸಿನಿಮಾ ನೋಡ್ತೀನಿ, ನೀವು ತುಂಬ ಯೂಸ್ ಮಾಡ್ತೀರಾ sir. Actually content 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 ಅಂತ ಹೇಳ್ತೀವಿ. ಅದೇ ಕಂಟೆಂಟ್ ಹೇಳ್ತಾ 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 ನಾವೇನಾಗ್ತದೆ ಸೀರಿಯಸ್ ಹೇಳ್ತಾ ಹೋಗ್ತಾ ಇದೀವಿ ಸರ್. ಆ್ಯಕ್ಚುಲಿ ತುಂಬ ಸೀರಿಯಸ್ ಮ್ಯಾಟ್ರ್ ಹೇಳ್ತಾ ಹೋಗ್ತೀವಿ.
ಆಮೇಲೆ ಸಿನಿಮಾದಲ್ಲಿ ಒಂದು ಸಮಸ್ಯೆ ಇದೆ ಅದು. ಈಗ ನೋಡಿ, ಸಹಜವಾಗಿ ಕೂತ್ಕೊಂಡು ಸಿನಿಮಾದ ಹೊರಗಡೆ ಇದ್ದಾಗ ನೀವು ನಿಮ್ಮ ಕಂಟೆಂಟನ್ನು ಬಹಳ ಅದ್ಭುತವಾಗಿ ಹೇಳ್ತೀರಿ.
ಕಥೆಯನ್ನು ಹೇಳ್ತೀರಿ,
ಸಿನಿಮಾ ಒಳಗೆ
ಸಿನಿಮಾ ಒಳಗಡೆ ಅದು ಬರ್ಬೇಕಲ್ಲ.
ಹೌದು,
ಈಗ ಒಂದು ಕಾದಂಬರಿ ಬರೆಯುವವನು, ಕಥೆ ಬರೆಯುವವನಿಗೆ ಬಾಯಲ್ಲಿ ಹೇಳಿದ್ದನ್ನು ಅಕ್ಷರ ರೂಪದಲ್ಲಿ ತರುವುದು ಬಹಳ ಸುಲಭ.
ಆ ವಿಜುವಲೈಸೇಷನ್
ಅವನಿಗೆ ಭಾಷೆ ಮತ್ತು ಅವನ ಇದು ಗಟ್ಟಿ ಇದ್ರೆ ಅವನ ಅಭಿವ್ಯಕ್ತಿಯಲ್ಲಿ ಅಷ್ಟೇ ಶಕ್ತವಾಗಿ ತರಬಹುದು. ಬಟ್ ಇದು ವಿಜುವಲ್ ಮೀಡಿಯಾ. ನಮ್ಮಲ್ಲಿ ಎಷ್ಟೋ ಜನ ಕಥೆಯನ್ನ ಓರಲ್ ಆಗಿ ಚೆನ್ನಾಗಿ ಹೇಳ್ತಾರೆ, ಆದ್ರೆ ಅದನ್ನ ಮಾಡಿದಾಗ ಅದನ್ನ ನೋಡ್ಲಿಕ್ಕೆ ಆಗುದಿಲ್ಲ.
ಅದೇ ಸರ್, ಅದ್ರಲ್ಲಿ ಇಲ್ಲೇನಾಗುತ್ತೆ, ವಿಜುವಲಿ ಕನ್ವರ್ಟ್ ಆಗಲಿ ಸೋತು ಹೋಗಿರ್ತೀವಿ ಸರ್. ವಿಜುವಲಿ ಕನ್ವರ್ಟ್ ಆಗ ಆಮೇಲೆ ಇವತ್ತು ವಿಜುವಲಿ ಕನ್ವರ್ಟ್ ಆಗ್ತಿದೆ ತುಂಬ ಚೆನ್ನಾಗಿ ಫಿಲ್ಮ್
ಮತ್ತೆ ಕನ್ವಿನ್ಸ್ ಮಾಡೋದಕ್ಕೂ ಸೋಲ್ತಾರೆ.
ಸರ್. ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಸರ್, ಆ್ಯಕ್ಚುಲಿ ನಿಮಗೆ ಮೂರು ಪಾಯಿಂಟ್ ಇರುತ್ತೆ: high entertainment, brain entertainment, heart entertainment, ಆಮೇಲೆ ಸಬ್ ಕಾನ್ಷಿಯಸ್ ಎಂಟರ್ಟೈನ್ಮೆಂಟ್. ಈ ನಾಲ್ಕಿದೆ ಸರ್ ಆ್ಯಕ್ಚುಲಿ. ನಾಲ್ಕು ಪ್ಯಾಟರ್ನಲ್ಲಿ ಸಿನಿಮಾ ಕನೆಕ್ಟ್ ಆಗುತ್ತೆ. ಹೈ ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆ ಆಡಂಬರ,
ಇಲ್ಲ, ಕಣ್ಣಿಗೆ ಬಹಳ ತಂಪು, ಈ ತರ ಶಬ್ದ ಎಲ್ಲ ಬಳಸ್ತೇವಲ್ಲ ನಾವು,
ತಂಪು, ಅದು ಅದು ಐ ಏ ಸಖತ್ತಾಗಿತ್ತಪ್ಪ ವಿಜುವಲ್ಸ್ ನೋಡೋದಕ್ಕೆ, I entertainment.
ಹ್ಮ್
ನಿಮಗೆ ತೆಲುಗು ನೋಡಿದ ತಕ್ಷಣ ಆ ಆ ಬಜೆಟ್, ಆ ಗ್ರ್ಯಾಂಡಿಯರ್ ಕಾಣೋದು. ಇನ್ನೊಂದು ಬ್ರೈನ್ ಎಂಟರ್ಟೈನ್ಮೆಂಟ್, ಇನ್ನು ಟ್ರಿಕ್ಕಿ ಇರುತ್ತೆ ಸಿನಿಮಾದಲ್ಲಿ, ಅದೊಂದು ಸಿನಿಮಾ. ಇನ್ನೊಂದು ಹಾರ್ಟ್ ಎಂಟರ್ಟೈನ್ಮೆಂಟ್, ಕೂತ್ಕೊಂಡ್ರೆ ಅಳು ಬರುತ್ತೆ, ನಗು ಬರುತ್ತೆ, ಎಮೋಷನ್ ಆಗ್ತೀವಿ, ಅಯ್ಯೋ ನನಗೂ ಹಿಂಗಾಗೋಯ್ತಲ್ಲ, ಕನೆಕ್ಟ್ ಕನೆಕ್ಟ್ ಆಯಿತು ಅಂತ ಗೊತ್ತಾ, the heart entertainment.
ಕನೆಕ್ಟ್ ಆಯ್ತು ಅಂತೇವೆ.
ಇನ್ನೊಂದಿದೆ ಸರ್ ಸಬ್ ಕಾನ್ಷಿಯಸ್. ಇದು ಮೇಜರ್ಲಿ ತುಂಬ ಸಿನಿಮಾ ಈ ಸಬ್ ಕಾನ್ಷಿಯಸ್ ಅಲ್ಲಿ ಯಾರು ಸಿನಿಮಾ ಕನೆಕ್ಟ್ ಆಗುತ್ತೆ, that is a blockbuster cinema
ಅಲ್ಲ, ಅದು ರಿಪೀಟ್ ಆಡಿಯನ್ಸ್ ಅನ್ನ ತರುವಂಥದ್ದು. ಯಾಕೆಂತಂದ್ರೆ ಮತ್ತೆ ಮತ್ತೆ ಕಾಡ್ತದದು,
ಕಾಡುತ್ತದೆ. That is ಕಾ ನಮಗೆ ಈ ಅನುಭವ ಆಗಿದ್ದು ನನಗೆ ಕಾಂತಾರದಲ್ಲಿ ಸರ್. ನಮಗೆ ಸಬ್ ಕಾನ್ಷಿಯಸ್ಲಿ ಸಿನಿಮಾ ಕನೆಕ್ಟ್ ಆಯ್ತು, ರಾತ್ರಿ ನೆನಪಾಗುತ್ತೆ ಸಿನಿಮಾ, ಬೆಳಿಗ್ಗೆ ನೆನಪಾಗುತ್ತೆ, ಎಬ್ಬರಿಸುತ್ತೆ, ಸಬ್ ಕಾನ್ಷಿಯಸ್ಲಿ ಕನೆಕ್ಟ್ ಆಗುತ್ತೆ.
ಎಬ್ಬಿ ಎಬ್ಬಿಸ್ತದೆ.
ಅದು ಎಮೋಷನ್ ಜೊತೆಗೆ ಸಬ್ ಕಾನ್ಷಿಯಸ್ ಕನೆಕ್ಟ್ ಆದ ಅದು ನಮ್ಮತನ ಶುರುವಾಗುತ್ತೆ. ಸೊ ನಾವು ಈ ಮೂರು ಹೋಗದಲ್ಲಿ ಮೇಜರಿ ನಮಗೆ ಕನೆಕ್ಟ್ ಆಗ್ಬೇಕು ಸರ್. ನಮಗೆ ಕನೆಕ್ಟ್ ಆಗಿಲ್ಲ ಸಿನಿಮಾ ಹೋಗಲ್ಲ.
ಬಹುಶಃ ಈ ಸಿನಿಮಾ ನೋಡಿದಂಥ ಬಹುಶಃ ಫ್ಯಾಮಿಲಿ ಆಡಿಯನ್ಸ್ಗೆ ಹೆಚ್ಚು ಇದು ತಾಗತ್ತೆ ಅಂತ ಅನಿಸ್ತದೆ ನನಗೆ.
Yes sir, yes sir.
ಯಾಕೆಂತಂದ್ರೆ ಮನೆ, ಮಕ್ಕಳು, ನಮ್ಮ ದಿನಚರಿ, ನಮ್ಮ ರೀತಿ ನೀತಿಗಳು, ನಮ್ಮ ಕಲ್ಚರು ಇವೆಲ್ಲ ಇವತ್ತು ಡಿಸ್ಟ್ರಾಯ್ ಆಗ್ತಾ ಇದೆ.
Sir cinema ಹೆಂಗೆ ಓಪನ್ ಆಗುತ್ತೆ ಅಂದರೆ ಏಜ್ ಹೆಂಗೆ ಸರ್, ಹದಿನೆಂಟರಿಂದ ಓಪನ್ ಆಗಿ ನಲವತ್ತೈದು ಐವತ್ತಕ್ಕೆ ಮುಗಿಸ್ತೀನಿ ಸರ್. ಅಂದರೆ ಟ್ರಾವೆಲು ಹಂಗೆ ಆಗುತ್ತೆ.
ಹ್ಮ್
ನಮ್ಮ ಟೀನೇಜಿಂದ ನಾವು ವಯಸ್ಕ ಆಗ್ತೀವಲ್ಲ, ಹಂಗೆ ಸಿನಿಮಾ ಹಂಗೆ ಹಂಗೆ ಟ್ರಾವೆಲ್ ಮಾಡ್ತೀನಿ ಸರ್. ಅದ್ರ ಜೊತೆ ಎಂಡಲ್ಲಿ ಒಂದು ಎಮೋಷನ್ ಇಟ್ಟು ನಾನು ಥಿಯೇಟ್ರಿಂದ ಹೊರಗಡೆ ಕಳ್ಸೋಕ್ಕೆ ಟ್ರೈ ಮಾಡ್ತೀನಿ ಸರ್.
ಹ್ಮ್
ನಾನು ಇವಾಗಲೂ ಏನಂದರೆ ಥಿಯೇಟ್ರಲ್ಲಿ ಆಡಿಯನ್ಸ್ನ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅವ್ರಿಗೆ ಅವ್ರ ಲೈಫಲ್ಲಿ ಆಗಿರೋ ನೋವುಗಳು ಅವ್ರಿಗೆ ಗೊತ್ತಾಗಬೇಕು ಅನ್ನೋದಷ್ಟೇ ಕೊನೆಯ ಪಾಯಿಂಟ್ ಸರ್.
ಫಸ್ಟ್ ಡೇ ಇಂದಲೇ ಹೌಸ್ಫುಲ್ ಆಗಬೇಕು, ಏನ್ ಮಾಡ್ತೀರಿ?
ಅದು ನೀವೇ ಮಾಡ್ಬೇಕು ಸರ್.
ದುಡ್ಡು ಕೊಟ್ಟು ಕೆಲ್ಸಕ್ಕೆ ದುಡ್ಡಿಲ್ಲ,
ಅಲ್ಲ, ದುಡ್ಡು ದುಡ್ಡು ಕ್ವಾಟ್ರು ಬಿರಿಯಾನಿ ಅದಿಲ್ಲ.
ಅದಿಲ್ಲ, ಎಲೆಕ್ಷನ್ ಮುಗ್ದೋಯ್ತು.
ಹಾಂ
ಇನ್ನು ಕ್ರೌಡ್ ಪುಲ್ಲಿಂಗ್ ಮಾಡೋಕ್ಕೆ ದುಡ್ಡಿಲ್ಲ, ಜ ದುಡ್ಡು ಕೊಟ್ಟು ಜನ ಕೆಲ್ಸಕ್ಕೆ ಬರ್ತಾರೆ ಸರ್. ಒಳ್ಳೆ ಸಿನಿಮಾ ಮಾಡಿದಾಗ ಜನ ಇವತ್ತಿನವರೆಗೂ ಬಂದಿದ್ದಾರೆ, ಇಲ್ಲ ಅಂದರೆ ಇಷ್ಟು ವರ್ಷ ಸಿನಿಮಾ ಇಂಡಸ್ಟ್ರಿ ಇರ್ತಿರ್ಲಿಲ್ಲ.
ಹ್ಮ್
ಸೊ ಒಳ್ಳೆ ಸಿನಿಮಾ ಮಾಡಿದ್ರೆ ಬರ್ತಾರೆ. ಯಾರು ಬರೋ ಆಡಿಯನ್ಸಿಗೆ ನಾನು ಕೇಳ್ಕೊಳೋದಷ್ಟೇ, ನಿಮಗೆ ಸಿನಿಮಾ ಇಷ್ಟ ಆದರೆ ನೀವು ಒಬ್ಬರು ಮೂರು ಜನ ಹತ್ತು ಜನ ಸಾವಿರ ಜನ ಬರ್ತಾರೆ. ನಿಮ್ಗೆ ಇಷ್ಟ ಆದರೆ ನಾನು ಇಷ್ಟೇ ಎಲ್ಲರೂ ಆಡಿಯನ್ಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಳೋದು ಈ ಮುಖಾಂತರ, ನಿಮ್ಗೆ ಇಷ್ಟ ಆದರೆ, ಈ ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಥವಾ ನಿಮ್ಮ ಫ್ರೆಂಡ್ಸು, ನಿಮ್ಮ Instagram ಲ್ಲಿ ಬರ್ಕೊಳ್ಳಿ. ನಿಮ್ಮ ಒಂದು ಬರವಣಿಗೆ ಐವತ್ತು ಸಾವಿರ ಜನಕ್ಕೆ ಊಟ ಹಾಕುತ್ತೆ ಸರ್, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಯಾಕೆಂದರೆ ಗೊತ್ತೋ ಗೊತ್ತಿಲ್ಲದೆ ನಮ್ಮ ಇಂಡಸ್ಟ್ರೀಲಿ ಐವತ್ತು ಸಾವಿರ ಜನ ಕಾರ್ಮಿಕರು ಕನೆಕ್ಟ್ ಆಗಿದ್ದೀವಿ ಟೋಟಲ್ ಈ ಸಿನಿಮಾಗೆ ಡಿಪೆಂಡೆನ್ಸಿ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಸೊ ಒಂದು ಬರವಣಿಗೆ, ಒಂದು ಬೈಟು, ಒಂದು positive energy, any one sir. ಇದ್ರ ಮಧ್ಯೆ ಏನು ಅಂತ ಹೇಳಿದ್ರೆ ಆ್ಯಕ್ಚುಲಿ ಅದು ನಾನು ತುಂಬ ಇಷ್ಟಪಡಲ್ಲ. ಸಿನಿಮಾ ಕೆಡ್ದಾಗ ಕೆಡ್ದಾಗಿದೆ ಅಂತ ಹೇಳ್ಕೊಂಡು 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 ನಾವೇನೆ ನಮ್ಮ ಬುಡಕ್ಕೆ ಬಂದಿದೆ ಇವತ್ತು. ಸೊ ಪಾಸಿಟಿವ್ ವೈಬ್ಸ್ನ ನಾ ಈ ಟೈಮಿಗೆ ಬೇಕೇ ಬೇಕು ಸರ್. ಆ್ಯಕ್ಚುಲಿ ಇವಾಗ ನಾವು ರಾಂಗ್ ಟೈಮಲ್ಲಿ ಇದ್ದೀವಿ,
ಬಹುಶಃ ಇಡೀ ಇಂಡಸ್ಟ್ರಿ ಎದ್ದು ನಿಲ್ಬೇಕು ಇವರು.
ಎದ್ದು ನಿಲ್ಬೇಕು.
ಈಗ ಹೊಸಬರ ಸಿನಿಮಾ ಬಂದಾಗ, ಒಳ್ಳೆಯ ಸಿನಿಮಾ ಅಂತ ಒಂದು ಟಾಕ್ ಬಂದಾಗ ಹೀರೋಗಳು, ನಮ್ಮ ಪ್ರಾತಿನಿಧಿಕ ಸಂಸ್ಥೆಗಳು, ಇವರೆಲ್ಲರೂ ಜೊತೆಗೆ ನಿಲ್ಬೇಕು.
ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು, ಹೌದು ಸರ್. ಅದು
ಅಂಥ ಒಂದು ಸಂಕ್ರಮಣದ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ ಇವತ್ತು. ಇದು ಅವನ ಸಿನಿಮಾ, ಇವನ ಸಿನಿಮಾ, ಅದು ಏನಾದರೂ ಆಗೋಗ್ಲಿ, ನಮ್ಮ ಸಿನಿಮಾ ಗೆಲ್ಲಿ ಅನ್ನುವಂಥ ಮನೋಭಾವವನ್ನು ಇಟ್ಕೊಂಡ್ರೆ,
ಇಲ್ಲ ಸರ್, ಇದಕ್ಕೆ ಇದಕ್ಕೆ ಈ ಹೇಳೋಕ್ಕೆ ನಾವು ಚಿಕ್ಕವರು ಆ್ಯಕ್ಚುಲಿ. ನೀವು ಹೇಳಿದ್ರೆ ತುಂಬ ವೆಯ್ಟ್ಫುಲ್ ಆಗಿರುತ್ತೆ. Because of ಈ ಟೈಮಲ್ಲಿ ರೀಸೈಕಲಿಂಗ್ ಆಗಿ ಮತ್ತೆ ಕಮ್ ಬ್ಯಾಕ್ ಆಗಬೇ ಆಗಬೇಕು. ಇದು ಒಳ್ಳೆ ಟೈಮ್ ಅದು ನಮಗೆ. ಈಗ ಒಳ್ಳೊಳ್ಳೆ ಇಲ್ಲಿಂದ ಈಗ ಫೋರ್ಟೀನಿಂದ ಒಳ್ಳೊಳ್ಳೆ ಸಿನಿಮಾಗಳು ರಿಲೀಸ್ ಆಗ್ತಿದೆ, ಹಾಗಾಗಿ ಮತ್ತೆ ಎನರ್ಜಿ ಬರುತ್ತೆ ಅಂತ ನನ್ನ ಭಾವನೆ ಸರ್. ಆ ಆಶಾವಾದ ನನಗಿದೆ.
ಸೊ ಪ್ರಚಾರದ ಏನಾದರೂ ಬೇರೆ ಬೇರೆ ರೀತಿ ಏನಾದರೂ?
ಹಾಂ ಸರ್, ಪ್ರಚಾರ ಈಗ ಆ್ಯಕ್ಚುಲಿ ಯೂಶಲಿ ನಾನೇನಂದರೆ ನನಗೆ ಡೈ ಮೇಜರ್ಲಿ ರೆಗ್ಯುಲರ್ ಪ್ರಚಾರ ಏನು ಬೇಸಿಕ್ ಗ್ರಾಮಟಿಕಲ್ ಪ್ರಚಾರ ಇದೆ ಅದನ್ನ ಅದು ಮಾಡ್ತೀನಿ. ಅದನ್ನು ಬಿಟ್ಟು ಏನಂದರೆ ಡೈರೆಕ್ಟ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರೋದ್ರಿಂದ ಕಾಲೇಜುಗಳಿಗೆ ಡೈರೆಕ್ಟಾಗಿ ಹೋಗೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ಯಾಕೆಂದ್ರೆ ನನಗೆ ಅಲ್ಲಿ ಐದು ಸಾವಿರ ಜನ, ಹತ್ತು ಸಾವಿರ ಜನ, ಎರಡು ಸಾವಿರ ಜನ ಡೈರೆಕ್ಟ್ ಡೈರೆಕ್ಟ್ ಇಂಟ್ರಾಕ್ಟ್ ಆಗ್ಬೋದು ಅವ್ರ ಮಧ್ಯೆ. ಫಸ್ಟ್ ಅದೇ ಟಾರ್ಗೆಟ್ ಆಗಿದೆ, ಅದು ಒಂದು ಹೊಸದನ್ನು ಆ್ಯಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಿದ್ದೀನಿ ಸರ್. ನಿಮಗೆ ರೆಗ್ಯುಲರ್ ಸಿನಿಮಾ ಇರೋ ಪ್ಲಾಟ್ಫಾರ್ಮ್ ಮುಖಾಂತರನೇ ಈಗ ಎಲ್ಲರೂ ಹೇಳ್ತಾರೆ ಆ್ಯಕ್ಚುಲಿ ಯೂಶಲಿ ಸೋಷಿಯಲ್ ಮೀಡಿಯಾ ಅಥವಾ ಇನ್ನೆಲ್ಲ ಹೋದರೆ ಸರ್ ಎಲ್ಲರೂ ಕಂಟೆಂಟ್ ಕೊಡ್ತಾರೆ, ನಿಮ್ದೇನು ಸಪ್ರೇಟ್ ಕಂಟೆಂಟ್ ಅನ್ನೋದು ವಿಷಯ. ಇವಾಗ ಹೆಂಗಿದೆ ಅಂದರೆ ಪ್ಲಾಟ್ಫಾರ್ಮ್ ಸೇಮ್, ನಿಮಗೆ ಟಿ ವಿ ನ್ಯೂಸ್ ಒಂದೇ, ನೀವೇನು ಇಂಟರ್ವ್ಯೂ ಕೊಡ್ತೀರಾ ಅನ್ನೋದು ವಿಷಯ ಅಷ್ಟೇ. ಇವತ್ತು ಕ್ರಿಯೇಟಿವಿಟಿ ಇದು, ಕ್ಯಾಮ್ರಾ ಒಂದೇ, ಲೈಟಿಂಗ್ ಒಂದೇ, ಡಿಸ್ಕಷನ್ ಒಂದೇ, ನಿಮ್ಮ ಸಿನಿಮಾ ಏನು, ನೀವೇನು ಮಾತಾಡ್ತೀರಾ ಅನ್ನೋದಷ್ಟೇ ಕನೆಕ್ಟಿವಿಟಿ ಸರ್. ಈಗ ಇಂಟರ್ವ್ಯೂನು ಎಂಗೇಜಿಂಗಲ್ಲಿ ನಾವು ಮಾಡ್ಕೊಂಡು ಹೋದ್ರೆ ಅದು ಇಂಟರ್ವ್ಯೂ, ಇಲ್ಲ ಅಂದರೆ ಗೊತ್ತಲ್ಲ ಮುಂದಕ್ಕೆ ಹೋಗ್ತಾ ಇರ್ತಾನೆ.
ಹೌದು.
ಈ ಈ ಪಾಯಿಂಟ್ ಹೇಳಕ್ ನಾನು ಟ್ರೈ ಮಾಡ್ತೀನಿ ಸರ್.
ಸೊ ಈಗ ಈ ನಿಮ್ಮ ನ ಹುಡುಗರೆಲ್ಲ ಏನು ಮಾಡ್ತಾ ಇದ್ದಾರೆ?
ಸರ್ ಈಗ ಪ್ರಚಾರಕ್ಕೆ ರೆಡಿ ಆಗಿದ್ದಾರೆ.
ಹ್ಮ್ ಬೇರೆ ಏನಾದ್ರು ಸಿನಿಮಾ ಗಿನ್ಮಾ?
ಸೊ ಇಲ್ಲ ಇವ್ರನ್ನ ಹಿಡ್ಕೊಂಡು ಈ ಸರ್ ಸಿನಿಮಾಗಳು ತುಂಬ ಆಫರ್ ಬರ್ತಿದೆ, ಎಲ್ರಿಗೂ ಕಾಲ್ಸ್, ನನಗೂ ಕಾಲ್ಸ್ ಬರ್ತಿದೆ, ಮತ್ತು ಅವ್ರ ವೈಯಕ್ತಿಕವಾಗೂ ಕಾಲ್ಸ್ ಬಂದಿದೆ.
ಹ್ಮ್
ಬಟ್ ಏನಂದರೆ ಈ ಸಿನಿಮಾ ಮುಗಿಯೋ ತನಕ ನಾನು ಬೇರೆ ಎಲ್ಲೂ ಹೋಗಂಗಿಲ್ಲ ಅಂತ ಅವ್ರಿಗೆ ಕಮಿಟ್ಮೆಂಟ್ ತೊಗೊಂಡಿದ್ದೀನಿ. Because ಏನಂದರೆ ಪ್ರಮೋಷನ್ ತುಂಬ ಇಂಪಾರ್ಟೆಂಟು. ಈಗ ನೀವು ಡೈರೆಕ್ಟರ್ ಅಂತ ಎಷ್ಟು ಜನ ಅಂತ ಮಾತಾಡಿಸ್ತೀರ ಸರ್, ಆ್ಯಕ್ಟರ್ಗಳು ಬೇಕಲ್ಲ, ಗ್ಲ್ಯಾಮರ್.
ಹೌದು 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 ಹೌದು.
ಸೊ ಹಂಗಾಗಿ ಉತ್ಸವ ಮೂರ್ತಿನೇ ಇಂಪಾರ್ಟೆಂಟ್ ಆಗುತ್ತೆ. ಹಂಗಾಗಿ ಉತ್ಸವ ಮೂರ್ತಿನ ನಾವು ಇಟ್ಕೊಂಡಿದ್ದೀವಿ, ಅವ್ರ ಮುಖಾಂತರನೇ ಜನಗಳಿಗೆ ತಲುಪಿಸೋದಕ್ಕೆ ಟ್ರೈ ಮಾಡ್ತಿದ್ದೀವಿ sir.
So ನಿಮ್ಮ ಸಿನಿಮಾ ಗೆಲ್ಲಲಿ, ಒಳ್ಳೆಯದಾಗಲಿ.
Thank you sir.
ಈ ರೀತಿಯ ಒಂದು ವಾತಾವರಣ ಏನಿವತ್ತಿದೆ ಸಿನಿಮಾದ ಬಗ್ಗೆ, ಅದು ಎಲ್ಲವೂ ತಿಳಿಯಾಗಿ ಮತ್ತೆ ಸಿನಿಮಾ ಥಿಯೇಟ್ರಿಗೆ ಜನ ಬರುವುದಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಕಾರಣ ಆಗಲಿ ಅಂತ ಆಶಿಸ್ತೇನೆ. Wish all the best,
Thank you sir. ಈ ಮುಖಾಂತರ ನಾನೇನಂದರೆ ಗಣಪತಿ ಸರ್ ಚಾನಲ್ಗೆ ಏನು ಅಂತ ಹೇಳಿದ್ರೆ, ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಇವರು ಮಾಸ್ಟರ್, ಮೂವತ್ತು ವರ್ಷದಿಂದ ಸಿನಿಮಾ ಬಗ್ಗೆ ಎಲ್ಲ ಆ್ಯಂಗಲಲ್ಲೂ ಗೊತ್ತು. ಆ್ಯಕ್ಚುಲಿ ಅವ್ರದ್ದು ವಿಡಿಯೋಸ್ ಜೊತೆ ಒಂದು ಸಣ್ಣ ಎಜುಕೇಷನ್ಸ್ ಇರುತ್ತೆ, ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದನ್ನು ಮೇಕರ್ಸ್, ಆ್ಯಕ್ಟರ್ಸ್ ಅಳವಡಿಸ್ಕೊಂಡ್ರೆ ನಮ್ಮದು ಬೆಟರ್ ಲೈಫ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಅದನ್ನು ಪಾಲಿಸ್ತೀನಿ ಸಹ ಹೌದು. ಹಾಗಾಗಿ ಸೊ ಇನ್ನೂ ಜಾಸ್ತಿ ಜನ ನೋಡಿ ಅವ್ರ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗಿ, ಅದೊಂದೇ ಅವ್ರಿಗೆ ಕೊಡೋ ನೀವು ಸಪೋರ್ಟ್ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ sir.
wish all the best.
Thank you sir.